ಆನೇಕಲ್ ತಾಲೂಕಿನ ನೆರಳೂರು ಗ್ರಾಮದಲ್ಲಿರುವ ಇತಿಹಾಸ ಪ್ರಸಿದ್ಧ ದೇವಾಲಯವಾದ ಶ್ರೀ ಕಾಶಿ ವಿಶ್ವನಾಥೇಶ್ವರ ಸ್ವಾಮಿಯ ದೇವಾಲಯದಲ್ಲಿ ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತವಾಗಿ ಹಲವು ವಿಶೇಷ ಪೂಜಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಇದೇ ಸಂದರ್ಭದಲ್ಲಿ ಶ್ರೀ ಕಾಶಿ ವಿಶ್ವನಾಥೇಶ್ವರ ಸ್ವಾಮಿಯ ದೇವಾಲಯಕ್ಕೆ ಮತ್ತು ಸ್ವಾಮಿಗೆ ವಿಶೇಷ ಅಲಂಕಾರ ಮಾಡಲಾಗಿತ್ತು. ಇನ್ನು ಸ್ವಾಮಿಗೆ ರುದ್ರಾಭಿಷೇಕ ಸೇರಿದಂತೆ ವಿವಿಧ ಪೂಜಾ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿತ್ತು. ಇನ್ನು ಸ್ವಾಮಿಯ ದರ್ಶನಕ್ಕೆ ಬಂದ ಭಕ್ತಾದಿಗಳಿಗೆ ಪ್ರಸಾದದ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಇನ್ನು ಕಾರ್ಯಕ್ರಮದಲ್ಲಿ ನೆರಳೂರು ಗ್ರಾಮಸ್ಥರು ಮತ್ತು ಭಕ್ತರು ಭಾಗವಹಿಸಿದ್ರು.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಶ್ರೀ ನೆರಳೂರು ಶ್ರೀ ಕಾಶಿ ವಿಶ್ವನಾಥೇಶ್ವರ ಸ್ವಾಮಿ ಸನ್ನಿಧಿಯಲ್ಲಿ ಮಹಾಶಿವರಾತ್ರಿಯ ಹಬ್ಬ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ತ್ರಿಕಾಲಗಳಲ್ಲಿಯೂ ಶ್ರದ್ಧಾ ಭಕ್ತಿಗಳಿಂದ ನೆರವೇರಿಸಲ್ಪಡುತ್ತಿದೆ. ಈ ಒಂದು ಸಂದರ್ಭದಲ್ಲಿ ನಮ್ಮ ಗ್ರಾಮದ ಹಿರಿಯ ಪುರೋಹಿತರು, ನಮ್ಮ ಗ್ರಾಮದ ಇವರಾದಂತಹ ಶ್ರೀಯುತ ಕಾಶಿಪತಯ್ಯನವರು ಕಾಶಿಯಿಂದ ಈ ಒಂದು ಪ್ರತಿಷ್ಠಿಸಲ್ಪಟ್ಟಿರುವಂತಹ ಶ್ರೀ ಪ್ರತಿಷ್ಠಾಪಿಸಲ್ಪಟ್ಟಿರುವಂತಹ ಕಾಶಿ ವಿಶ್ವನಾಥೇಶ್ವರ ಸ್ವಾಮಿಯ ಒಂದು ಲಿಂಗವನ್ನು ತಲೆ ಮೇಲೆ ಹೊತ್ತುಕೊಂಡು ಎಲ್ಲೂ ಸಹ ಇಳಿಸದೆ ದೇವಸ್ಥಾನಗಳ ಬಳಿ ಮಾತ್ರ ಇಳಿಸಿ ಅಲ್ಲಿಂದ ಇಲ್ಲಿವರೆಗೂ ಹೊತ್ಕೊಂಡೇ ಬಂದು ಇಲ್ಲಿ ಪ್ರತಿಷ್ಠಾಪಿಸಲ್ಪಟ್ಟಿದ್ದಾರೆ. ಇಂಥ ಒಂದು ಪುಣ್ಯವಂತ ಕ್ಷೇತ್ರವಾಗಿ ಮಾರ್ಪಡಿಸಿದ್ದಾರೆ ಶ್ರೀ ಕಾಶಿಪತಯ್ಯನವರು. ಅವರ ಒಂದು ಪೀಳಿಗೆಯಲ್ಲಿ ಶ್ರೀಯುತ ದಿನೇಶ್ ಶರ್ಮರವರು ಈ ದೇವಸ್ಥಾನವನ್ನು ಅತ್ಯಂತ ಎತ್ತರದ ಒಂದು ಮಾರ್ಗಕ್ಕೆ ಕೊಂಡೊಯ್ದು ಶ್ರದ್ಧಾ ಭಕ್ತಿ ಇರ್ಬೋದು, ದೇವಸ್ಥಾನದ ನಿರ್ಮಾಣ ಇರ್ಬೋದು, ಪ್ರತಿಯೊಂದರಲ್ಲೂ ಸಹ ಅವರು ಅತ್ಯಂತ ನಾಜೂಕಾಗಿ ಈ ದೇವಸ್ಥಾನ ನಿರ್ವಹಣೆಯನ್ನು ಮಾಡಿಕೊಂಡು ಬಂದಿದ್ದಾರೆ. ಹಾಗೂ ತ್ರಿಕಾಲಗಳಲ್ಲಿಯೂ ಸಹ ಪ್ರತಿ ದಿವಸ ಸಹ ಪೂಜೆಗಳನ್ನು ಅತ್ಯಂತ ಅಚ್ಚುಕಟ್ಟಾಗಿ ಶಾಸ್ತ್ರೋಕ್ತವಾಗಿ ನೆರವೇರಿಸಿಕೊಂಡು ಬರ್ತಾ ಇದ್ದಾರೆ. ಈ ಒಂದು ಕಾಶಿ ವಿಶ್ವನಾಥೇಶ್ವರ ಸ್ವಾಮಿಯ ಒಂದು ಕರುಣೆ ಭಕ್ತಿಯು ಎಲ್ಲ ನಮ್ಮ ಈ ಗ್ರಾಮದ ಗ್ರಾಮಸ್ಥರಿಗೂ ಹಾಗೂ ಎಲ್ಲ ಭಕ್ತಾದಿಗಳಿಗೂ ಆ ಭಗವಂತನ ಕರುಣೆ ಇರಲಿ ಅಂತ ನಾವು ಈ ಶಿವರಾತ್ರಿಯಂದು ಮನಸ್ಪೂರ್ವಕವಾಗಿ ಪ್ರಾರ್ಥಿಸುತ್ತಿದ್ದೇನೆ.
ಓಂ ನಮಃ ಶಿವಾಯ.
ಸಮಸ್ತ ನೆರಳೂರು ಗ್ರಾಮಸ್ಥರಿಗೂ ಹಾಗೂ ಸಮಸ್ತ ಕರ್ನಾಟಕ ಜನತೆಗೂ ಹಾಗೂ ಅಖಂಡ ಭಾರತ ಎಲ್ಲ ಜನಗಳಿಗೂ ಸಹ ಶಿವ ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಹಾರ್ದಿಕ ಶುಭಾಶಯಗಳು. ಏನು ಈ ದಿನ ನೆರಳೂರು ಛಾಯಾಪುರಿ ಚ ನಾಮಾಂಕಿತ ನೆರಳೂರು ಗ್ರಾಮದಲ್ಲಿ ಶ್ರೀ ಕಾಶಿ ವಿಶ್ವನಾಥೇಶ್ವರ ನೆಲೆಗೊಂಡು ಸುಮಾರು ವರ್ಷಗಳೇ ಆಗಿದೆ, ನೂರಾರು ವರ್ಷಗಳಾಗಿದೆ. ಇದನ್ನು ಮೂಲ ಮೂಲದಂತಹ ಕಾಶಿಪತಯ್ಯನವರು ಕಾಶಿಗೆ ಯಾತ್ರೆ ಹೋದಾಗ ಅಲ್ಲಿ ಗಂಗಾ ನದಿಯಲ್ಲಿ ಸ್ನಾನ ಮಾಡಬೇಕಾದ್ರೆ ಈ ಲಿಂಗ ಸಿಕ್ತು ಅಂತ ಪ್ರ ಹೇಳಿದ್ದಾರೆ. ಆ ಲಿಂಗವನ್ನು ಎಲ್ಲಿ ಭೂಸ್ಪರ್ಶ ಮಾಡದೆ ಸೀದಾ ಈ ನೆರಳೂರು ಗ್ರಾಮಕ್ಕೆ ತಂದು ಸಮಸ್ತ ಭಕ್ತಾದಿಗಳ ಸಮ್ಮುಖದಲ್ಲಿ ಸ್ಥಾಪನೆ ಮಾಡಿರ್ತಾರೆ. ಸೊ ಅಖಂಡ ಈ ಕಾಶಿ ವಿಶ್ವನಾಥೇಶ್ವರ ಸಮಸ್ತ ಭಕ್ತಾದಿಗಳಿಗೂ ಒಳ್ಳೆಯದನ್ನು ಮಾಡ್ತಾ ಬರ್ತಾ ಇದ್ದಾರೆ. ಇದರ ಕಾಶಿ ವಿಶ್ವನಾಥನಿಗೆ ಅಖಂಡ ಭಕ್ತ ಕೋಟಿ ಇದೆ. ಅದೇ ಥರ ಯುಗಾದಿ ಹಬ್ಬದ ಮುಗಿದ ಹನ್ನೊಂದು ದಿವಸಕ್ಕೆ ಇಲ್ಲಿ ವಿಜೃಂಭಣೆಯಿಂದ ರಥಯೋ ರಥೋತ್ಸವ ಕಾರ್ಯಕ್ರಮ ನಡೆಯುತ್ತೆ. ಹಾಗೂ ಈ ಶಿವರಾತ್ರಿ ಪ್ರಯುಕ್ತ ದಿನೇಶ್ ಶರ್ಮಾ ಅವರ ನೇತೃತ್ವದಲ್ಲಿ ಅಖಂಡವಾಗಿ ಇದನ್ನು ಅಲಂಕಾರ, ಅಭಿಷೇಕಗಳು ನಡೀತಾ ಇದೆ. ಈ ಸುತ್ತಮುತ್ತಲಿನ ಗ್ರಾಮಸ್ಥರು, ಆನೇಕಲ್ ತಾಲೂಕಿನ ಗ್ರಾಮ ಗ್ರಾಮಸ್ಥರು ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಬಂದಂತಹ ಎಲ್ಲ ಭಕ್ತಾದಿಗಳು ಸಹ ಪ್ರಸಾದ ವಿನಿಯೋಗದ ವ್ಯವಸ್ಥೆ ಇದೆ. ಹಾಗೂ ಎಲ್ಲ ಭಕ್ತಾದಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾಶಿ ವಿಶ್ವನಾಥೇಶ್ವರನ ಕೃಪೆಗೆ ಪಾತ್ರರಾಗಬೇಕೆಂದು ಎಲ್ಲರಿಗೂ ಕಳಕಳಿಯ ಮನವಿ. ಎಲ್ಲರಿಗೂ ಸಹ ಈ ಕಾಶಿ ವಿಶ್ವನಾಥೇಶ್ವರ ಸ್ವಾಮಿ ಆಯುರ ಆರೋಗ್ಯ ಐಶ್ವರ್ಯಗಳನ್ನು ಕೊಟ್ಟು ಕಾಪಾಡಲಿ ಎಂದು ಈ ಮೂಲಕ ಕೇಳಿಕೊಂಡೆ. ಓಂ ನಮಃ ಶಿವಾಯ.
ನಮಃ ಶಿವಾಯ. ಸಮಸ್ತ ಭಾರತೀಯ ಜನರಿಗೆ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ಈ ವರ್ಷ ಅತ್ಯಂತ ಪವಿತ್ರವಾದ ವರ್ಷನೇ ಅಂತ ಹೇಳ್ಬೋದು. ಯಾಕಂದರೆ ನೂರ ನಲವತ್ನಾಲ್ಕು ವರ್ಷಗಳ ಒಮ್ಮೆ ಮಹಾಕುಂಭ ಮೇಳ ಬರ್ತಾಯಿದೆ. ಇದೇ ಸುದಿನ ಈ ಮಹಾಶಿವರಾತ್ರಿ ಸಹ ಈ ವರ್ಷ ಬಂದಿರೋದು ಅತ್ಯಂತ ಪಾವಿತ್ರ್ಯತೆಯ ದಿನ. ಆ ಸುಮಾರು ಸುತ್ತಮುತ್ತಲಿನ ಗ್ರಾಮಸ್ಥರು ಈ ದಿನ ಬಂದು ನಮ್ಮ ಶ್ರೀ ಕಾಶಿ ವಿಶ್ವೇಶ್ವನಾಥರ ಸ್ವಾಮಿ ದೇವಸ್ಥಾನದಲ್ಲಿ ಬಂದು ಸ್ವಾಮಿಯ ದರ್ಶನ ಪಡೆದು ತಮ್ಮ ಭಕ್ತಿ ಪ್ರಧಾನ ಮತ್ತು ತನ್ನ ಕಷ್ಟ ಸುಖಗಳನ್ನು ದೇವರ ಬಳಿ ಇದು ಮಾಡಿಕೊಂಡು ಬರ್ತಾ ಇದ್ದಾರೆ. ಎಲ್ಲ ಒಂದು ಸ್ವಾಮಿ ದೇವರ ದರ್ಶನ ಪಡೆದು ಈ ಒಂದು ಪವಿತ್ರ ದಿನವನ್ನು ಅತ್ಯಂತ ವಿಜೃಂಭಣೆಯಿಂದ ಆಚರಿಸಿಕೊಳ್ಳಬೇಕಾಗಿ. ಜೈ ಭವಾನಿ, ಜೈ.